ಸೊ ಈಗ ರೂಮ್ಗೆ ಬಂದ್ವಿ. ಅವರು ನಮಗೋಸ್ಕರ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಈ ಸೀರೆ ಕೊಟ್ಟಿದ್ದಾರೆ. ಸೀರೆ ಹಾಗೆ ಬ್ಲೌಸು, ಮತ್ತು ಅವ್ರಿಗೆ ಲುಂಗಿ ಮತ್ತು ಟವೆಲ್. ಅದು ಲುಂಗಿ. ಸೀರೆ ಎಲ್ಲ ಬ್ಲೌಸ್ ಇರುತ್ತೆ, ಬಟ್ ಬ್ಲೌಸು ಕೊಟ್ಟಿದ್ದಾರೆ. ಇದೊಂದು ಟವೆಲ್. ಇವ್ರ ಕಡೆ ಏನೋ <laughs> ಮದುವೆಗೆ ಬಂದವ್ರಿಗೆ ಕೊಡೋದಿದೆಯಾ ಗೊತ್ತಿಲ್ಲ. ನೋಡಿ, ಈ ಥರ ಇದೆ ಸೀರೆ. ಓಕೆ, ಈಗ ಇಲ್ಲಿಂದ ಹೊರಡಬೇಕು. ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ, ಆಗ್ತಾಯಿಲ್ಲ. ತುಂಬ ಸೆಕೆ ಅಂದರೆ ಸೆಕೆ ಇದೆ ವಿಪರೀತ. ಇನ್ನು Kanyakumari ಮತ್ತು ರಾಮೇಶ್ವರಂ ಮಧುರ ಎಲ್ಲ ಹೆಂಗಿರುತ್ತೋ ನಂಗೆ ಗೊತ್ತಿಲ್ಲ, ನೋಡೋಣ. ಇನ್ನು 3 ಡೇಸ್ದು <laughs> ವ್ಲಾಗ್ಸ್ ಬರುತ್ತೆ. ಸೊ ಇವತ್ತು ಜರ್ನಿದು ಕೂಡ ಇವತ್ತಾದರೆ ಸಾಯಂಕಾಲದವರೆಗೂ ವ್ಲಾಗ್ ಮಾಡಿಬಿಟ್ಟು ಆಮೇಲೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನೋಡಿ ಆಯಿತಾ, ಓಕೆನಾ? ಸೊ ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ ಫಸ್ಟ್ಗೆ. ನಮ್ಮ ಮಗ ಬಾಹುಬಲಿ.
ಸೊ ಲಗೇಜ್ ಎಲ್ಲ ಇಡ್ತಾ ಇದೀವಿ. ಇದೊಂಥರ ಕೆಲಸ ಆಗಿಬಿಡುತ್ತೆ, ಯಾಕೆಂದರೆ ದಿನ ಒಂದೊಂದು ಹೋಟೆಲಲ್ಲಿ ಸ್ಟೇ ಮಾಡೋದ್ರಿಂದ ಪ್ರತಿದಿನ ನಾವು ಲಗೇಜ್ ಎತ್ಕೊಂಡು ಹೋಗಬೇಕು, ಲಗೇಜ್ ತೊಗೊಂಬಂದು ಕಾರಲ್ಲಿ ಇಡಬೇಕು. ಸೊ ಅದನ್ನ ಕರೆಕ್ಟಾಗಿ ಅರೇಂಜ್ ಮಾಡಿ ಇಡಬೇಕು. 4 ದಿನದ ಬಟ್ಟೆಗಳು ಕಡಿಮೆನಾ, ಅದು ನಂದು ಜಾಸ್ತಿನೇ ಇರುತ್ತೆ. ಸೊ ಅದನ್ನು ಕ್ಲೀನಾಗಿ ಜೋಡಿಸಿಟ್ರೆ ನಮ್ಮ ಡಿಕ್ಕಿ ಕ್ಲೋಸ್ ಮಾಡೋಕ್ಕಾಗತ್ತೆ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಿಬಿಡತ್ತೆ.
ಏನು ಟೈಮ್ ಆಯ್ತು ರೀ? ಟೈಮ್ ಏನು?
You take a right and
ಈಗ 12:15 ಆಗಿದೆ, ಹೊರಡ್ತಾ ಇದ್ದೀವಿ ನಾವು. ಇನ್ನೂ ಲೇಟ್ ಆಗುತ್ತೆ ಅನ್ಕೊಂಡ್ವಲ್ಲ ರೀ? ಇರೋ ಸ್ವಲ್ಪ ಹೊತ್ತು ಮ್ಯೂಸಿಕ್ ಆಫ್ ಮಾಡ. ಸೊ ಬೇಗನೆ ಆಯಿತು. ನಾವು 12 ಗಂಟೆಗೆ ಊಟ ಮುಗಿಸ್ಕೊಂಡು ಬಂದು 1 ಗಂಟೆ ಹಂಗೆ ಹೊರಡ್ತೀವಿ ಅನ್ಕೊಂಡ್ವಿ, ಬಟ್ ಬೇಗನೆ ಆಯಿತು.
Powa.
ಹೋಗೋಣ.
Wait, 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 wait.
What ಪೋವಾ? ಪೋವಾ ಮಲಯಾಳಮ್ಮ. ಕೇರಳಕ್ಕೆ ಬಂದ್ಬಿಟ್ಟು ಮಲಯಾಳಂ ಕಲ್ತ್ಕೊಂಡ್ಬಿಟ್ಟಿರಿ ದೊಡ್ಡ ಮಗ. ಪೋವಾ ಪೋವಾ, ಸರಿ ಪೋವಾ ಪೋವಾ, ಪೊಯ್ಕೋ ಪೊಯ್ಕೋ.
Kanyakumari ತಾನೆ?
ಹಾಂ ಹಾಂ ಹ್ಮ್ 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 ಲಾ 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 ಲಾ. ಹೋಗೋಣ Kanyakumari ಗೆ ಹೋಗೋಣ ಬನ್ನಿ.
ಸ್ಟಾಪ್.
ಸೊ ಪಾಲಕ್ಕಾಡ್ಗೆ ಬಾಯ್ ಬಾಯ್ ಹೇಳಿ ಹೊರಡ್ತಾ ಇದ್ದೀವಿ. ಹಾಗೆ ದಾರಿಯಲ್ಲಿ ಹೋಗ್ತಾ ಎಲ್ಲಿ ನೋಡಿದರೂ ಹಸಿರು ಕಾಣಿಸುತ್ತೆ. ಹಾಗಲ್ದೇ ಕೇರಳನ ಗಾಡ್ಸ್ ಓನ್ ಕಂಟ್ರಿ ಅಂತ ಕರೀತಾರ, ಅಷ್ಟೊಂದು ಚೆನ್ನಾಗಿದೆ. ಹಾಗೆ ಇಲ್ಲಿ ಮನೆಗಳು ಕೂಡ ಅಷ್ಟೇ, ನಾನು ಹೋಗಿರೋ ಜಾಗ ಸ್ವಲ್ಪ ಕಡಿಮೆ ಇರ್ಬೋದು ಬೆಟ್ಟ ಗುಡ್ಡಗಳು, ಆದರೆ ಈ ವಯನಾಡು ಆ ಕಡೆ ಎಲ್ಲ ಹೋದಾಗ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ವ್ಯೂ ಅಂತಂದರೆ ನಮ್ಮ ಚಿಕ್ಕಮಗಳೂರನ್ನ ನೋಡಿದ ಹಾಗೆ ಅಂತ ಅನಿಸ್ಬಿಡುತ್ತೆ. ಮನೆಗಳು ಕೂಡ ಅಷ್ಟೇ ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಕೊಂಡಿರ್ತಾರೆ. ಹಾಗೆ ದಾರಿಯಲ್ಲಿ ಹೋಗ್ತಾ ಲಾರಿಯಲ್ಲಿ ಒಂದು ಕೋಣನ ಕರ್ಕೊಂಡು ಹೋಗ್ತಾಯಿದ್ರು. ಅದ್ರ ಕಲರ್ ಹೇಗಿತ್ತು ಅಂತಂದರೆ ಜೆಟ್ ಬ್ಲ್ಯಾಕ್ ಅಂತ ಹೇಳ್ಬೋದು, ಆ ಥರ ಇತ್ತು. ನೋಡೋಕ್ಕೆ ಒಂಥರ ವಿಶೇಷವಾಗಿತ್ತು.
ಏನ್ ಮಾಡ್ತಾ ಇದೀಯಾ?
ವಿಂಡ್ ಮಿಲ್ ಇಷ್ಟು ಹತ್ರ ಕಾಣಿಸ್ತಾ ಇದೆ, ಅದಕ್ಕೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೊಂದು ವಿಂಡ್ ಮಿಲ್ ಇದೆ ನೋಡಿ.
ನೋಡು, ನೀನು ಬಿಟ್ಟು ಹೋಗ್ತೀನಿ ಅಂತ ಇದ್ದಾರೆ, ಹೋಗ್ತಾ ಇದ್ದಾರೆ.
ನನ್ನ ಬಿಟ್ಟೆಲ್ಲ ಹೋಗಲ್ಲ ಅವರು. ಚೆನ್ನಾಗಿದೆ ಅಲ್ಲ?
ಸೊ ತುಂಬ ಬಿಸಿಲಿತ್ತು, ವಿಂಡ್ ಮಿಲ್ ಕಾಣಿಸ್ತಾ, ಹಾಗಾಗಿ ಇಲ್ಲಿ ಇಳಿದ್ವಿ. ಬಾಯಾರಿಕೆ ಆಗ್ತಾಯಿತ್ತು. ತನುಷ್ ನೀರು ಎತ್ಕೊಂಡು ಬಂದು ಕೊಟ್ಟ. ನೀರು ಕುಡಿದ್ಬಿಟ್ಟು ವಿಂಡ್ ಮಿಲ್ನ ನೋಡ್ತಾ ಇದ್ದೀವಿ.
ಎಲ್ರಿಗೂ ನಿದ್ದೆ ಬರೋ ಥರ ಆಗ್ತಾ ಇತ್ತು. ಹಾಗೆ ನಾನು ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ತಕ್ಷಣ ಎದ್ದಿದ್ರೆ ಇದು ಕಾಣಿಸ್ತು. ಸರಿ, ಎಲ್ರಿಗೂ ನಿದ್ದೆ ಬರೋ ಥರ ಆಗ್ತಾ ಇದೆ, ಸರಿ ಹಂಗೆ ಇಳಿಯೋಣ ಕೆಳಗಡೆ ಅಂತ ಇಳಿದ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಂಡು. ಸುಮಾರಾಗಿದೆ, ಎಷ್ಟೊಂದಿದೆ ಗೊತ್ತಾ? ಇಲ್ಲಿ ಅಲ್ಲಿ ಕಾಣಿಸುತ್ತಾ? ಆಮೇಲೆ ಅಲ್ಲೆಲ್ಲ ಫುಲ್ಲು ಅಲ್ಲೆಲ್ಲಾನು ಇದೆ ನೋಡಿ. ಆ ಕಡೆ ಫುಲ್ ಹಿಂದೆ ಎಲ್ಲಾನು ಇದೆ. ಮುಂದೆ ಎಷ್ಟು ದೂರದವರೆಗೂ ವಿಂಡ್ ಮಿಲ್ಸ್ ಇದೆ ಗೊತ್ತಾ? ಇಲ್ಲಿ ನೋಡಿ, ಅಲ್ಲೊಂದು ಸಿಗ್ತಾ ಇದೆ, ಅಲ್ಲೊಂದು ಸಿಗ್ತಾ ಇದೆ. ತುಂಬಾ ಬಿಸಿಲು ಇದೆ. ಟೈಮ್ ಬಂದು 3 ಗಂಟೆ ಏನೋ ಆಗಿದೆ. ಹೋಗೋಣ. ನಾನು ನಿದ್ದೆ ಬಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟಿದ್ದೀನಿ.
ಈ ವಿಂಡ್ ಮಿಲ್ ಇರೋ ಜಾಗ ಬಂದು ತಮಿಳ್ನಾಡು. ಆಲ್ರೆಡಿ ನಾವು ಕೇರಳನ ಕ್ರಾಸ್ ಮಾಡಿ ಬಂದಿದ್ದೀವಿ. ಸೊ ತಮಿಳ್ನಾಡಲ್ಲಿ ನಿಮಗೆ ಎಲ್ಲಿ ನೋಡಿದ್ರು, ಈವನ್ ಸಿಟಿಗಳಲ್ಲಿ ಮನೆ ಅಕ್ಕಪಕ್ಕ ಎಲ್ಲ ನಿಮಗೆ ಈ ಥರ ವಿಂಡ್ ಮಿಲ್ಸ್ ಕಾಣಿಸುತ್ತೆ. ಯಾಕೆಂತಂದರೆ ಕರೆಂಟ್ನ ಪ್ರೊಡ್ಯೂಸ್ ಮಾಡ್ತಾರಲ್ಲ, ಹಾಗಾಗಿ ಇರ್ಬೋದು. ತುಂಬಾ ಇತ್ತು.
ಇಲ್ಲಿ ಶುಗರ್ ಕೇನ್ ಜ್ಯೂಸ್ ಮಾಡ್ತಾ ಇದ್ರು, ಅದು ತಗೊಳ್ಳೋಣ ಅಂತ ನಿಲ್ಸಿದ್ವಿ. ಹಾಗೆ ಇಲ್ಲಿ ಏನೋ ದ್ರಾಕ್ಷಿನ ನೇರಳೆ ಹಣ್ಣ ಗೊತ್ತಿಲ್ಲ, ನೇರಳೆ ಹಣ್ಣು ತಗೊಳ್ಳೋಣ ಅಂತ ಬಂದೆ. ನೇರಳೆ ಹಣ್ಣು
ಫುಲ್ಲು ಇದಿದೆ ನೋಡ. ಈ ಹೈವೇಗಳಲ್ಲಿ ಹೋಗುವಾಗ ರಸ್ತೆ ಬದಿಯಲ್ಲಿ ಈ ಥರ ಹಣ್ಣುಗಳನ್ನು ಮಾರೋ ವ್ಯಾಪಾರಿಗಳು ಸುಮಾರಾಗಿ ಕಾಣಿಸ್ತಾರೆ. ಆದರೆ ನನಗೆ ನೇರಳೆ ಹಣ್ಣು ತುಂಬ ಇಷ್ಟ. ಬಟ್ ಆ ನೊಣಗಳು ನೋಡಿಬಿಟ್ಟು ಯಾಕೋ ತಿನ್ನೋಕೆ ಮನಸ್ಸು ಬರಲಿಲ್ಲ, ತೊಗೊಳೋಕ್ಕೂ ಮನಸ್ಸು ಬರಲಿಲ್ಲ. ನಾನೇನಾದರೂ ಮನೆಗೆ ಅವತ್ತಿನ ದಿನ ಮನೆಗೆ ವಾಪಸ್ ಬರೋ ಹಾಗಿದ್ದರೆ ತೊಗೊಂಡು ಬಂದು ಮನೇಲಿ ಉಪ್ಪು ನೀರಲ್ಲಿ ನೆನೆಸಿ ಚೆನ್ನಾಗಿ ತೊಳೆದು ತಿಂತಿದ್ದೆ. ಬಟ್ ನಾವು ಬೇರೆ ಕಡೆಗೆ ಹೋಗ್ತಾ ಇದ್ದೀವಿ, ವಾಶ್ ಮಾಡೋಕ್ಕೆಲ್ಲ ಆಗಲ್ಲ, ಹಾಗೆ ತಿನ್ನೋಕ್ಕೂ ಆಗಲ್ಲ, ಹಾಗಾಗಿ ಬೇಡ ಅಂದ್ಬಿಟ್ಟು ಬಂದುಬಿಟ್ವಿ. ತುಂಬ ಬಿಸಿಲಿದ್ದಿದ್ದರಿಂದ ಕಬ್ಬಿನ ಹಾಲನ್ನು ಕುಡಿಯೋಣ ಅಂತ ಅಂದ್ಕೊಂಡು ಬಂದ್ವಿ. ಆದಷ್ಟು ಬೇಸಿಗೆ ಕಾಲದಲ್ಲಿ ನಾವು ಈ ಸಾಫ್ಟ್ ಡ್ರಿಂಕ್ಸನ್ನು ತುಂಬ ಕಡಿಮೆ, ವರ್ಷದಲ್ಲಿ ಒಂದು ಸರಿನೋ 2 ವರ್ಷದಲ್ಲಿ ಒಂದು ಸರಿನೋ ಯಾವಾಗಲೂ ಅಪರೂಪಕ್ಕೆ ಕುಡಿದ್ರೆ ಹೆಚ್ಚು. ಜಾಸ್ತಿ ಈ ಥರ ಕಬ್ಬಿನ ಹಾಲು ಅಥವಾ ಎಳನೀರು ಆ ಥರ ಕುಡಿಯೋಕ್ಕೆ ಇಷ್ಟಪಡ್ತೀನಿ. ಈವನ್ ಫ್ರೆಶ್ ಫ್ರೂಟ್ ಜ್ಯೂಸು ಅಷ್ಟು ಇಷ್ಟಪಡಲ್ಲ ಅಂತಲ್ಲ, ಹಾಗೆ ಹಣ್ಣುಗಳನ್ನು ತಿನ್ನೋಕೆ ಇಷ್ಟ ಆಗುತ್ತೆ. ಬಟ್ ಟ್ರಾವೆಲಲ್ಲಿ ಅದನ್ನು ಕೂಡ ಅವಾಯ್ಡ್ ಮಾಡ್ತೀನಿ. ಯಾಕೆಂತಂದರೆ ನಾವು ಹಣ್ಣುಗಳು ಯಾವುದೇ ಆಗಲಿ ಚೆನ್ನಾಗಿ ತೊಳೆದು ಬಳಸಬೇಕು. ಆ ಟ್ರಾವೆಲಲ್ಲಿ ಹಾಗೆ ತಿನ್ನೋಕ್ಕಾಗಲ್ಲ. ಆದಷ್ಟು ಹಣ್ಣುಗಳನ್ನು ನಾವು ಸ್ವಲ್ಪ ಕಡಿಮೆನೇ ಬಳಸೋದು. ಡ್ರೈ ಫ್ರೂಟ್ಸ್ ಆ ಥರ ಎಲ್ಲ ಸ್ಟಾಕ್ ಇಟ್ಕೊಂಡಿರ್ತೀನಿ, ಅದನ್ನು ಬಳಸ್ತೀನಿ. ಹಾಗೆ ಸಾಫ್ಟ್ ಡ್ರಿಂಕ್ಸನ್ನು ಆದಷ್ಟು ಅವಾಯ್ಡ್ ಮಾಡೋದೇ ಒಳ್ಳೆಯದು. ಸೊ ದಾರಿಯಲ್ಲಿ ಈ ಥರ ಕಬ್ಬಿನ ಹಾಲು, ಎಳನೀರಂತೂ ಸಿಕ್ಕೇ ಸಿಕ್ಕತ್ತೆ, ಅದನ್ನು ಕುಡಿದ್ರೆ ಸಾಕು. ಹಾಗೆ ಕಬ್ಬಿನ ಹಾಲು ಕುಡಿದ ಮೇಲೆ ಗ್ಲಾಸ್ಗಳನ್ನು ಅಲ್ಲಿ ಇಲ್ಲಿ ಬಿಸಾಕದೆ ಅವ್ರು ಇಟ್ಟಿರುವಂಥ ಕುಪ್ಪ ತೊಟ್ಟಿಗೆ ಹಾಕಿದ್ರೆ ಒಳ್ಳೆಯದು. ಎಷ್ಟೋ ಜನ ಕುಡಿದ್ಬಿಟ್ಟು ಅಲ್ಲಲ್ಲಿ ಬಿಸಾಕಿರ್ತಾರೆ. ನಾನು ಒಂದು ನೋಡಿದ್ದೀನಿ, ಆ ಕಡೆ ಜನಗಳೇ ಓಡಾಡಲ್ಲ, ತುಂಬ ಕಡಿಮೆ ಇರ್ತಾರೆ ಓಡಾಡೋದು. ಆದರೂ ಕೂಡ ಅಲ್ಲಿ ಹೇಗೆ ಈ ಪ್ಲಾಸ್ಟಿಕ್ ಕವರ್ಸು, ಪ್ಲಾಸ್ಟಿಕ್ ಬಾಟಲ್ಸು, ಈ ಥರ ಗ್ಲಾಸು, ಕಪ್ಸು, ಪ್ಲೇಟ್ಸು ಅದು ಹೇಗೆ ಬರುತ್ತೆ ಗೊತ್ತಿಲ್ಲ. ಯಾವಾಗಲೂ ಅಪರೂಪಕ್ಕೆ ಬಂದಿರ್ತಾರೆ, ತಿಂದಿರ್ತಾರೆ, ಅಲ್ಲೇ ಬಿಸಾಕಿ ಹೊಟ್ಟೋಗ್ತಾರೆ ಏನೋ ಗೊತ್ತಿಲ್ಲ. ಆ ಥರ ಮಾಡೋದು ತಪ್ಪು ಅಂತ ಅನಿಸುತ್ತೆ. ಒಂದು ಜಾಗಕ್ಕೆ ಚೆನ್ನಾಗಿದೆ ಅಂತ ಹೋದಾಗ ಆ ಜಾಗನ ಸ್ವಚ್ಛವಾಗಿಡೋದು ಕೂಡ ನಮ್ಮದೇ ಕರ್ತವ್ಯ, ಅದು ಯಾವುದೇ ಪ್ಲೇಸ್ ಆಗಲಿ. ಸೊ ಆದಷ್ಟು ನೀವೇನಾದರೂ ಆ ಥರ ಅಲ್ಲೇ ಊಟ ತಿಂಡಿ ಮಾಡಿದರೆ ಆ ಕಸನ ಎತ್ಕೊಂಡು ಬಂದು ಅಲ್ಲೇ ಕಸದ ಬುಟ್ಟಿ ಎಲ್ಲಾದರೂ ಒಂದು ಕಡೆ ಸಿಕ್ಕೇ ಸಿಕ್ಕತ್ತೆ, ಅಲ್ಲಿ ಹಾಕಿ ಅಂತಲೇ ಹೇಳ್ತೀನಿ. ಸೊ ಹೋಗ್ತಾ ದಾರಿಯಲ್ಲಿ ಬೆಟ್ಟ ಗುಡ್ಡಗಳನ್ನು ನೋಡೋದೇ ನಂಗೆ ತುಂಬ ಖುಷಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ.
ಕಡೆ ಎಲ್ಲ ಸಖತ್ ಜೋರು ಮಳೆ ಬಂದಿದೆ. ಸದ್ಯ ನಾವು ಬರುವಾಗ ಮಳೆ ನಿಂತಿದೆ. ರಸ್ತೆಯಲ್ಲೆಲ್ಲ ಫುಲ್ಲು ನೀರು, ಅಲ್ಲಲ್ಲಿ ಸಣ್ಣದಾಗಿ ಹನೀತಾ ಇದೆ. ಈಗ 4:20 ಆಗಿದೆ. ಎಷ್ಟೊತ್ತಿಗೆ ಹೋಗಿ ಸೇರ್ತೀವ್ರಿ ನಾವು?
9 o'clock.
9 ಗಂಟೆ ಆಗುತ್ತಂತ. ಅಷ್ಟು ಲಾಂಗ್ ಜರ್ನಿನಾ? ಎಷ್ಟು ಕಿಲೋಮೀಟರ್ ಅಂದ್ರಿ ರೀ? 9 ಗಂಟೆಗೆ ಹೋಗಿ ಸೇರೋ ಅಷ್ಟು?
900 kilometer.
ಹಾಂ, 9 o'clock ಹೋಗಿ ಸೇರ್ತೀವಂತ. ರಸ್ತೆ ತುಂಬ ಚೆನ್ನಾಗಿದೆ, ಬಟ್ ಕೆಲವು ಕಡೆ ಸಣ್ಣದು ಅಲ್ಲಿ ಎಲ್ಲ ಇರುತ್ತಲ್ಲ, ಆ ಥರ ಒಂದಷ್ಟು ದೂರ ಹಾಗೆ ಬಂದ್ವಿ, ಹತ್ರ ಆಗುತ್ತೆ ಆ ಸೈಡಿಂದ ಬಂದರೆ ಅಂತ. ಅದು ಸ್ವಲ್ಪ ಟೈಮ್ ತಗೊಳ್ತು. ಇಲ್ಲೆಲ್ಲ ರಸ್ತೆ ಎಲ್ಲನೂ ಚೆನ್ನಾಗಿದೆ, ಬಟ್ ಈಗ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲಾನು ಮಳೆ ಇಲ್ಲದೆ ಸಾಕು.
ಇಲ್ಲಿ ತುಂಬ ಜೋರಾಗಿ ಮಳೆ ಬಂದಿದೆ. ನೀರು ಹರಿತಾ ಇರೋದು ನಿಮಗೆ ಎಷ್ಟು ಮಟ್ಟಿಗೆ ಕಾಣಿಸುತ್ತೆ ಕ್ಯಾಮ್ರಾ ಕಣ್ಣಲ್ಲಿ ಗೊತ್ತಿಲ್ಲ. ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ ದೂರ ಹೋದರೆ ಅಲ್ಲಿ ಮಳೆನೇ ಇರಲಿಲ್ಲ. ಆದರೂ ಒಂಥರ ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ಮಳೆನೇ ಇಲ್ಲ. ದೂರದ ಬೆಟ್ಟದ ಮೇಲೆ ಮೋಡ ಎಷ್ಟು ಚೆನ್ನಾಗಿ ಸಾಗ್ತಾ ಇದೆ, ಅದನ್ನು ನೋಡೋದೇ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕ್ಯಾಮ್ರಾದಲ್ಲಿ ನಿಮಗೆ ಅದರ ಒಂದು ಬ್ಯೂಟಿ ಅಂತ ಏನು ಹೇಳ್ತಾರೆ ಅದಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ. ಬಟ್ ನಮ್ಮ ಕಣ್ಣಿಗೆ ಅಲ್ಲೇ ನೇರವಾಗಿ ನೋಡುವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಸುಮಾರಾಗಿ ಈ ಥರ ದೊಡ್ಡ ದೊಡ್ಡ ಬೆಟ್ಟಗಳು ಅಲ್ಲಲ್ಲಿ ಫುಲ್ಲು ಹಸಿರು ಕವರ್ ಆಗಿರುವಂಥ ಒಂದು ಬೆಟ್ಟ ನೋಡಿದ್ರೆ ನನಗಂತೂ ಅಬ್ಬಾ ಎಷ್ಟು ಚೆನ್ನಾಗಿದೆ ಅಂತ ಅದನ್ನೇ ನೋಡ್ತಾ ಕೂತ್ಕೊಂಡು ಬಿಡ್ತೀನಿ, ಅಷ್ಟೊಂದು ಚೆನ್ನಾಗಿತ್ತು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಒಂದೆರಡು ಕಡೆ ಮಳೆ ಕೂಡ ಜೋರು ಮಳೆಯಲ್ಲಿ ಸಿಕ್ಕಾಕ್ಕೊಂಡ್ವಿ. ಸೊ ಮಳೆ ಬಂದಾಗ ಡ್ರೈವಿಂಗ್ ಕಷ್ಟ ಆಗುತ್ತೆ, ಹಾಗೆ ನಾವು ಹೋಗಬೇಕಾದಂಥ ಜಾಗಕ್ಕೆ ಹೋಗೋದು ಕೂಡ ಲೇಟ್ ಆಗುತ್ತೆ. ಅದಕ್ಕೆ ಮಳೆ ಬೇಡ ಅಂದರೆ ಕೂಡ ತಪ್ಪಾಗುತ್ತೆ, ಯಾಕೆಂದರೆ ಎಷ್ಟು ದಿನಗಳಿಂದ ಮಳೆ ಇಲ್ಲ ಮಳೆ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದಾಗ ಮಳೆ ಬಂದಾಗ ಖುಷಿ ಕೂಡ ಪಡಬೇಕು. ಸೊ ಟ್ರಾವೆಲ್ನ ಎಂಜಾಯ್ ಮಾಡ್ತಾ ನಿಧಾನಕ್ಕೆ ಡ್ರೈವ್ ಮಾಡಿದ್ರೆ ಒಳ್ಳೆಯದು. ಬ್ಯಾಂಗ್ಳೂರಲ್ಲಿ ಕೂಡ ಜೋರು ಮಳೆ ಅಂತ ಕೇಳ್ಪಟ್ಟೆ. ಸದ್ಯ ನನ್ನ ಗಿಡಗಳಿಗೆ ಚೆನ್ನಾಗಿ ನೀರು ಸಿಕ್ಕತ್ತಲ್ಲ, ಅಷ್ಟು ಸಾಕು. ಶಶಾಂಕ್ ಡ್ರೈವ್ ಮಾಡ್ತಾ ಇರೋದು. ಮಳೆಯಲ್ಲಿ ಅವನಿಗೆ ಅಭ್ಯಾಸ ಇದೆ ಹೇಗೆ ಡ್ರೈವ್ ಮಾಡಬೇಕಂತ. ಅದು ಅಲ್ಲದೆ ಪಕ್ಕದಲ್ಲಿ ಅವರಪ್ಪ ಕೂತಿರ್ತಾರಲ್ಲ, ಹಿಂಗೋಗು ಹಂಗೋಗು ನಿಧಾನ ಅದು ಇದು ಅಂತ ಹೇಳ್ತಾ ಇರ್ತಾರೆ. ಸೊ ಸೇಫಾಗಿ ಓಡಿಸ್ತಾನೆ. ಈಗ ನಾವು Kanyakumari ಟೋಲ್ ಹತ್ರ ಬಂದಿದ್ದೀವಿ.
Kanyakumari ಟೋಲ್ ಪ್ಲಾಜಾಗೆ ಬಂದಿದ್ದೀವಿಪ್ಪ. 8 ಗಂಟೆ ಆಗಿದೆ. ಆ್ಯಕ್ಚುಲಿ ರೆಸ್ಟೋರೆಂಟಲ್ಲಿ 10 ಗಂಟೆವರೆಗೂ, ನಾವು ಇಳ್ಕೊಂಡಿರೋ ಹೋಟೆಲ್ 10 ಗಂಟೆವರೆಗೂ ಇದೆ. 10 ಓ ಕ್ಲಾಕ್ವರೆಗೂ ಅಲ್ಲೇನಾ?
ಹೌದು,
10ವರೆಗೂ ಇದೆ ಅಂತ. ಬಟ್ ಹೋಗೋಕೆ ಲೇಟ್ ಆಗಿಬಿಡುತ್ತೆ. ನಾವು ಮಧ್ಯಾಹ್ನ ಬೆಳಿಗ್ಗೆ 11:30ಗೆ ಊಟ ಮಾಡಿರೋದು. ಸರಿ, ಹಾಗಾಗಿ ಇಲ್ಲೇ ಒಂದು ಹೋಟೆಲ್ ಕಾಣಿಸ್ತು, ಇಲ್ಲೇ ಊಟ ಮಾಡೋಣ ಅಂತ ಬಂದಿದ್ದೀವಿ. ನೋಡೋಣ ಹೆಂಗಿದೆ ಅಂತ. ಏನೋ ಇದು, ಬಾ. ಇಲ್ಲಿ ಕಲ್ಗ ಈ ಥರ ಏನೋ ಜಲ್ಲಿ ಹಾಕಿದ್ದಾರೆ, ಅದು ಚಪ್ಪಲಿ ಒಳಗಡೆ ಎಲ್ಲ ಹೋಗ್ತಾ ಇದೆ.
ಈ ಹೈವೇಗಳಲ್ಲಿ ಹೋಟೆಲ್ಗಳನ್ನು ಫುಲ್ಲು ಲೈಟಿಂದ ಅಲಂಕಾರ ಮಾಡಿಬಿಟ್ಟಿರ್ತಾರೆ, ದೂರ ದೂರದವರೆಗೂ ಅವರು ಹೋಟೆಲ್ಗಳು ಕಾಣಿಸ್ಲಿ ಅಂತ. ಲೈಟ್ಗಳಿಂದ ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ಒಳಗಡೆ ಏನಿದೆ ಅದು ಗೊತ್ತಾಗಬೇಕು, ಅದು ಚೆನ್ನಾಗಿ ಅನಿಸ್ಬೇಕು. ಬಟ್ ಟ್ರಾವೆಲಲ್ಲಿ ತುಂಬ ತೀರಾ Expectations ಇಟ್ಕೊಂಡ್ರೆ ಭಾಳನೇ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಎಲ್ಲೂ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಕೆಲವೊಂದು ಊಟದ ವಿಷಯದಲ್ಲಿ ಸ್ವಲ್ಪ ಏರುಪೇರು ಆಗೇ ಆಗುತ್ತೆ, ನಮಗೆ ಬೇಕಾಗಿರೋ ಥರ ಸಿಕ್ಕಲ್ಲ. ನಮಗೆ ಇವನ್ ಬರೀ ಮಸಾಲೆ ದೋಸೆ ಸಿಕ್ಕಿದ್ರೂ ಸಾಕು, ನಾವು ಅದರಲ್ಲೇ ತೃಪ್ತಿ ಆಗಿಬಿಡ್ತೀವಿ. ಬಟ್ ಏನು ಮಾಡೋದು, ಈ ಹೋಟೆಲಲ್ಲಿ ಮಸಾಲೆ ದೋಸೆ ಕೂಡ ಇರಲಿಲ್ಲ. ಪ್ಲೇನ್ ದೋಸೆ ಇದೆ, ಹಾಗೆ ಕಲ್ಲು ದೋಸೆ ಇದೆ ಅಂತ ಇದ್ರು. ಕಲ್ಲು ದೋಸೆ ಅಂತಂದರೆ ಹೆಂಚಿನ ಮೇಲೆ ಮಾಡೋದು ಅಂತ ಅಂದ್ಕೊಳ್ತೀನಿ. ಸೊ ಅದಷ್ಟೇ ಇತ್ತು. ಸೊ ಬಂದುಬಿಟ್ಟಿದ್ದೀವಿ. ಮತ್ತು ಇನ್ನೊಂದಷ್ಟು ಹೋಟೆಲ್ಗಳನ್ನು ಹುಡ್ಕೋದು ಯಾಕೆ, ಸರಿ ಇಲ್ಲೇ ತಿನ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ದೋಸೆ ಆರ್ಡ್ರ್ ಮಾಡಿದ್ವಿ. ಪೊಡಿ ದೋಸೆ ಇದೆ ಅಂತಂದರು, ಅದೂ ಇಲ್ಲ. ಆಮೇಲೆ ಕೊನೇಲಿ ಬಂದುಬಿಟ್ಟು ಅದೂ ಇಲ್ಲ ಅಂತ ಹೇಳಿದ್ರು. ಸರಿ, ಏನೋ ಒಂದು ಲೈಟಾಗಿ ತಿಂದ್ಕೊಂಡು ರೂಮ್ಗೆ ಹೋಗ್ಬಿಡೋಣ, ಆಲ್ರೆಡಿ ಲೇಟ್ ಆಗ್ತಾಯಿದೆ ಅಂತ.
ಸೊ ಇಲ್ಲಿ ಬೇರೆ ಏನು ಊಟ ಥರ ಏನಿಲ್ಲ, ರೋಟಿ ಕರಿ ಏನೂ ಇಲ್ಲ, ಬರೀ ದೋಸೆ ಆಮೇಲೆ ಸ್ನ್ಯಾಕ್ಸ್ ಥರ ಮಾತ್ರ ಇದೆ. ಸೊ ಅದನ್ನೇ ತಗೊಳ್ತಾ ಇದ್ದೀನಿ.
ಹಾಗೆ ಇಲ್ಲಿ ನಾನ್ ವೆಜ್ ಕೂಡ ಇತ್ತು. ನಾನ್ ವೆಜ್ ಅಂತಂದರೆ ಈ ಮಖಾನಿ ಅವ್ರದ್ದು ಬರುತ್ತಲ್ಲ ಫ್ರೈಸು, ಅದನ್ನು ಅವರೇ ಫ್ರೈ ಮಾಡಿ ಏನೋ ಕೊಡ್ತಾರಂತೆ. ಬಟ್ ಏನಂದರೆ ಕೇಳ್ಕೊಂಡ್ವಿ, ಸಪ್ರೇಟ್ ಕಿಚನ್ ಇದೆ, ನಾನ್ ವೆಜ್ಗೆ ವೆಜ್ಗೆ ಸಪ್ರೇಟ್ ಕಿಚನ್ ಇತ್ತು. ಹಾಗಾಗಿ ಇಲ್ಲಿ ಊಟ ಮಾಡಿದ್ವಿ. ಅದಕ್ಕೆ ಅಂತ ನಾನ್ ವೆಜ್ ಹೋಟೆಲ್ಗಳಲ್ಲಿ ನಾವು ತಿನ್ನಲ್ಲ ಅಂತಲ್ಲ, ಏನಾಗುತ್ತೆ ಒಂದೊಂದು ಸಾರಿ ಅದೇ ಪಾತ್ರೆಯಲ್ಲೇ ಮಾಡಿಬಿಡ್ತಾರೆ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಮಕ್ಕಳು ತಿಂತಾರೆ, ಬಟ್ ನಾವು ಆ ಥರ ತಿನ್ನಲ್ಲ. ತಿಂದು ಬಿಟ್ಟಾಗಿದೆ, ಬಟ್ ಈಗ ಅದನ್ನು ಮತ್ತೆ ಫಾಲೋ ಮಾಡೋಕ್ಕಾಗ್ತಾ ಇಲ್ಲ.
ಏನೋ ಅಷ್ಟಕ್ಕಷ್ಟೇ ಇತ್ತು, ಅಷ್ಟೊಂದು ಚೆನ್ನಾಗಿ ಅನಿಸಿಲ್ಲ. ಆನಿಯನ್ ದೋಸೆ ಕೊಡಿ ಅಂದರೆ ಮಾಮೂಲಿ ದೋಸೆ ಮಾಡಿಬಿಟ್ಟು ಅದ್ರ ಮೇಲೆ ಆನಿಯನ್ ಹಾಕ್ಕೊಟ್ಬಿಟ್ಟಿದ್ರು. ಸಾಂಬಾರು ಚಟ್ನಿ ಎಲ್ಲ ಏನೋ ಚೆನ್ನಾಗಿರ್ಲಿಲ್ಲ. ಏನೋ ತಿನ್ಬೇಕಲ್ಲ ಅಂತ ತಿಂದು ಸುಮ್ಮನೆ ನಾವು ಹೋಟೆಲ್ಗೆ ಹೋಗ್ಬಿಡ್ಬೇಕಾಗಿತ್ತು. ಸೊ ಮಕ್ಕಳು ಹಸ್ಕೊಳ್ತಾರಲ್ಲ ಅಂತ ನಾನು ಸರಿ ಎಲ್ಲೇ ನೋಡೋಣ ಅಂದ್ಕೊಂಡು ಬಂದ್ವಿ, ಬಟ್ ಚೆನ್ನಾಗಿ ಅನಿಸಿಲ್ಲ. ಈಗ ಹೋಗೋಣ ಹೋಟೆಲ್ಗೆ. ಇನ್ನೊಂದು 1 ಅವರ್ ಒಳಗಡೆ ರೀಚ್ ಆಗ್ಬಿಡ್ತೀವಿ. 45 ಮಿನಿಟ್ಸ್ ಅಂತ ಹೇಳ್ತಾ ಇದ್ರು. ಇಲ್ಲೇ ಒಂದು 20-25 ಮಿನಿಟ್ಸ್ ಆಗೋಗ್ಬಿಡುತ್ತೆ ಊಟಕ್ಕೆ ನಿಲ್ಸಿದ್ರೆ. ಸೊ ಅಲ್ಲಿ ಹೋಟೆಲ್ ರೂಮ್ಗೆ ಹೋಗಿ ಸಿಗ್ತೀನಿ ನಿಮಗೆ. ಮಾಜಾ ತಗೊಳ್ಳೋಣ ಅಂತ ಹೋದ್ವಿ, ಅದರಲ್ಲಿ ಪ್ರೈಸು ಇಲ್ಲ, ಡೇಟು ಇಲ್ಲ. ಅದು ಒರ್ಜಿನಲ್ಲ ಡೂಪ್ಲಿಕೇಟ ಗೊತ್ತಾಗ್ಲಿಲ್ಲ, ಅದಕ್ಕೆ ಬೇಡ ಅಂತ ಬಂದ್ಬಿಟ್ವಿ. ಅಯ್ಯೋ ಏನಪ್ಪ ಇದು. ಅದೇ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು.
Told being cool.
ಇಲ್ಲೆಲ್ಲ ಔಟ್ಸೈಡ್ ಬಂದರೆ ಹೋಟೆಲ್ಸ್ ಎಲ್ಲ ಸ್ವಲ್ಪ ಅಷ್ಟಕ್ಕಷ್ಟು ನಮಗೆ ಬೇಕಾಗಿರೋ ಥರ ಸಿಕ್ಕೋದು ಸ್ವಲ್ಪ ಕಷ್ಟ, ಅಡ್ಜಸ್ಟ್ ಮಾಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ಹೆಂಗೋ ಅಟ್ಲೀಸ್ಟ್ ದೋಸೆ ಸಿಕ್ತು, ದೋಸೆ ತಿನ್ಕೊಂಡು ಹೊಡೆದು, ಬೇರೆ ಏನೂ ಇಲ್ಲ ಅಲ್ಲಿ.
Dosa okay, ಚೆನ್ನಾಗೇ ಇತ್ತು.
ಹಾಂ, ದೋಸೆ ಚೆನ್ನಾಗಿತ್ತು, ಸಾಂಬಾರು ಚಟ್ನಿ ಏನೂ ಚೆನ್ನಾಗಿರಲಿಲ್ಲ.
ಮತ್ತೆ ರೇಟ್ ರೀಸನಬಲ್. ಉಪ್ಪು ಸರಿಯಾಗಿ ಇರಲಿಲ್ಲ, ಉಪ್ಪು ಖಾರ ಹಾಕಿಲ್ಲ ಸರಿಯಾಗಿ.
ಓಕೆ, ಆ್ಯಕ್ಚುಲಿ ತಮಿಳ್ನಾಡು ಸೈಡು ಚೆನ್ನಾಗಿ ದೋಸೆ ಮಾಡಬೇಕು, But ಇವ್ರೇನು ಅಷ್ಟೊಂದು ಚೆನ್ನಾಗಿ ಮಾಡಿದ್ದಿಲ್ಲ.
Tanush, put map. Tanush, put map from here.
Okay, ಹೋಗೋಣ ಈಗ. The Aditi Bhavan veg and non veg restaurant, neat washrooms and hygienic food ಅಂತೆ. ಸೊ ಇದೇ ನಾವು ಇಳ್ಕೊಂಡಿರೋ ಹೋಟೆಲ್. ಇದು ಸ್ವಲ್ಪ ದೂರನೇ ಇದೆ ಬೀಚ್ಗೆ,
Hotel entry ಎಲ್ಲಿದೆ? ಈ ಕಡೆ ಇದೆಯಾ, ಆ ಕಡೆ ಇದೆಯಾ?
ಅದೇ ಅನ್ಸುತ್ತೆ ಮುಂದೆ. 9:10 ಆಗಿದೆ ಟೈಮು. ನಾವು ಮುಂದೆ ಹೋಗ್ಬಿಡ್ತಾ ಇದೀವಿ ಊಟಕ್ಕೆ. ಅಲ್ಲಿ ಹೋಟೆಲಲ್ಲಿ ನಿಲ್ಸಿದ್ವಲ್ಲ, ಕೆಲವು ಹೋಟೆಲ್ಸ್ನ ನೋಡ್ಬಿಟ್ಟು ಇಲ್ಲಿ ಚೆನ್ನಾಗಿತ್ತು, ಇಲ್ಲಿ ಬರ್ಬೋದು ಅಂತ ಅಂದ್ಕೊಂಡು ಈ ಹೋಟೆಲ್ನು ನೋಡ್ಕೊಂಡು ನೋಡಿ ಇಲ್ಲೂ ಚೆನ್ನಾಗಿದೆ, ಇಲ್ಲೂ ಬರ್ಬೋದಾಗಿತ್ತು ಅಂತ ಆಮೇಲೆ ತನುಷ್ ನೋಡಿದ್ರೆ, ಅಮ್ಮ ಇದೇ ಹೋಟೆಲ್ ನಾವು ಬುಕ್ ಮಾಡಿರೋದು ಅಂತ. ಇದು ಏನಂದರೆ ಬೀಚ್ಗೆ ಒಂದು 4 to 5 kilometres ಮುಂಚೆನೇ ಇದೆ. ಅಂದರೆ ಬೀಚ್ ಹತ್ರ ಇಲ್ಲ, ನಮಗೆ ಬೀಚ್ ಹತ್ರ ಬೇಡ ಅಂತ ಅನಿಸಿತ್ತು, ಹಂಗಾಗಿ ನಾವು ಇಲ್ಲೇ ತೊಗೊಂಡ್ವಿ. ಹೋಟೆಲ್ ಬಗ್ಗೆ ರಿವ್ಯೂಸು ಚೆನ್ನಾಗಿತ್ತು.
ನೀಟಾಗಿದೆ, ಎಲ್ಲನೂ ರಿವ್ಯೂಸ್ ಚೆನ್ನಾಗಿತ್ತು, ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಸೊ ನೋಡೋಣ ಒಳಗಡೆ ಹೆಂಗಿರುತ್ತೆ ಹೋಟೆಲ್ ರೂಮು ಅಂತ. ಹಾಗೆ ಇಲ್ಲಿ ಚೆಕ್ ಇನ್ ಮಾಡಿದ್ಮೇಲೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸನ್ರೈಸ್ ನೋಡೋಕ್ಕೆ ತುಂಬ ಫೇಮಸ್ Kanyakumari, ಅದಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. 6 ಗಂಟೆಗೆ ಏನೋ ಆಗುತ್ತೆ ಅಂತ ಇವ್ರನ್ನ ಹೋಟೆಲ್ ಅವ್ರನ್ನ ಕೇಳಬೇಕು ಏನು ಟೈಮ್ಗೆ ಆಗುತ್ತೆ ಅಂತ. ಈಗ ಸಮ್ಮರ್ ಅಲ್ವಾ, ಮತ್ತು ಇಲ್ಲಿ ಮಳೆ ಏನೋ ಶುರುವಾಗಿದೆ, ಹಾಗಾಗಿ ಸ್ವಲ್ಪ ಟೈಮ್ ಏರುಪೇರು ಆಗ್ಬೋದು. ಅದ್ರ ಪ್ರಕಾರ ನೋಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸನ್ರೈಸ್ ನೋಡಿಕೊಂಡು ಹಾಗೆ ವಿವೇಕಾನಂದ ರಾಕ್ ಅಲ್ಲಿಗೆ ಹೋಗಬೇಕು, ಆಮೇಲೆ Kanyakumari ದೇವಸ್ಥಾನಕ್ಕೆ ಹೋಗಬೇಕು. ಒಂದೇ ಒಂದು ಖುಷಿ ವಿಷಯ ಏನಂದರೆ, ನಾವು ಒಂದಿನ ಮುಂಚೆ ಇಲ್ಲಿಗೆ ಬಂದಿದ್ದೀವಿ Kanyakumari. ಇದಕ್ಕೆ ಮುಂಚೆ 3 ದಿನ ಮೋದಿ ಅವರು ಇಲ್ಲೇ ಇದ್ರಂತೆ, ಧ್ಯಾನ ಮಾಡ್ತಾಯಿದ್ರು ಇದರಲ್ಲಿ Kanyakumari ಟೆಂಪಲ್ನಲ್ಲಿ. ಸೊ ಅದೊಂದು ಖುಷಿ. <laughs> ಅಟ್ಲೀಸ್ಟ್ ಅವ್ರು ನೋಡೋಕ್ಕಾಗಿಲ್ಲ, ಅವ್ರು ಬಂದ ಜಾಗ ಆದರೂ ನೋಡೋಕೆ ಬರ್ತಾಯಿದ್ವಲ್ಲ, ಅದೊಂದು ಖುಷಿ ಆಗ್ತಾಯಿದೆ. ನೋಡೋಣ ಅವರು ಎಲ್ಲಿ ಧ್ಯಾನ ಮಾಡಿದರು ಅದನ್ನು ನೋಡೋಣ. ಸೊ ಈಗ ಚೆಕ್ ಇನ್ ಮಾಡೋಣ, ರೂಮ್ಗೆ ಹೋಗೋಣ. ಆಮೇಲೆ ಊಟ ಎಲ್ಲ ಆಗಿದೆ, ಸದ್ಯ ಮಲ್ಕೊಂಡ್ಬಿಟ್ಟು ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಓಕೆ, ರೂಮ್ ಹೇಗಿದೆ ತೋರಿಸ್ತೀನಿ ನಿಮಗೆ.
ಹಾಗೆ ಈ ಸಾರಿ ಟ್ರಿಪ್ ಪ್ಲ್ಯಾನ್ ಮಾಡಿದ್ದು ನಾವೇ, ಅಂದರೆ ಯಾವ್ಯಾವ ಜಾಗಕ್ಕೆ ಹೋಗ್ಬೇಕು ಅನ್ನೋದು ಪ್ಲ್ಯಾನ್ ಮಾಡಿದ್ದು ನಾವು. ಆದರೆ ರೂಮ್ಸ್ ಎಲ್ಲನೂ ಬುಕ್ ಮಾಡಿದ್ದು ಮಕ್ಕಳು. ಅದನ್ನೆಲ್ಲ ಹುಡುಕಿ ಯಾವ ರೂಮ್ಸ್ ಚೆನ್ನಾಗಿದೆ ಅನ್ನೋದನ್ನೆಲ್ಲ ಹುಡುಕಿ ಪ್ರೈಸು ಅದೆಲ್ಲನೂ ಚೆಕ್ ಮಾಡಿ ಬುಕ್ ಮಾಡಿದರು. ನನಗೇನಂದರೆ ಮೇಯ್ನಾಗಿ ಒಂದು ನೈಟ್ ಸ್ಟೇ ಮಾಡೋದಾದರೂ ಕಂಫರ್ಟಾಗಿರಬೇಕು, ಅಟ್ಲೀಸ್ಟು ವಾಶ್ರೂಮ್ಸ್ ಕ್ಲೀನಾಗಿರಬೇಕು. ಆ ರೂಮಲ್ಲಿದ್ದಾಗ ಉಸಿರುಗಟ್ಟೋ ಥರ ಆಗಬಾರ್ದು, ಫಸ್ಟ್ ಇಲ್ಲಿಂದ ಹೋಗ್ಬಿಡಬೇಕು ಅಂತ ಅನ್ನಿಸ್ಬಾರ್ದು, ಇದ್ದಾಗ ಆರಾಮಾಗಿ ಇರೋ ಹಾಗೆ ಇರಬೇಕು. ಆ ಥರ ಹೋಟೆಲ್ಗಳನ್ನು ನೋಡಿ ಬುಕ್ ಮಾಡ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ಒಳ್ಳೆ ರಿವ್ಯೂಸ್ ಕೂಡ ಇತ್ತು. ಮತ್ತು ಇದು ಬೀಚ್ಗೆ ಸ್ವಲ್ಪ ದೂರ ಇತ್ತು ನಮಗೆ, ಅಂದರೆ Kanyakumari ಸಿಟಿ ಒಳಗಡೆ ಬೇಡವಾಗಿತ್ತು ರೂಮ್ಸು, ಸ್ವಲ್ಪ ದೂರಕ್ಕೆ ಇರಲಿ ಅಂತ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು, ನನಗೆ ಓಕೆ ಅಂತ ಅನ್ನಿಸ್ತು. ಮೇಯ್ನಾಗಿ ವಾಶ್ರೂಮ್ ಎಲ್ಲ ತುಂಬ ನೀಟಾಗಿತ್ತು, ಸ್ಮೆಲ್ಲಿ ಆಗಿಲ್ಲದೆ ಕ್ಲೀನಾಗಿತ್ತು. ಅದೇ ನಂಗೆ ಬೇಕಾಗಿದ್ದಿದ್ದು. ಅಟ್ಲೀಸ್ಟು ಇದ್ದಾಗ ನಾವು ಸ್ವಲ್ಪ ಶಾಂತವಾಗಿ ನೆಮ್ಮದಿಯಾಗಿ ಮಲ್ಕೋಬೇಕು, ಅದೇ ಬೇಕಾಗಿರೋದು. ಹಾಗಾಗಿ ಈ ರೂಮನ್ನು ಓಕೆ ಮಾಡಿದ್ದೆ, ಚೆನ್ನಾಗಿತ್ತು. 2125 per night, including breakfast. So ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ತು. ಓಕೆ, ತುಂಬ ಚೆನ್ನಾಗಿದೆ ಅಂತ ನಾನು ಹೇಳಲ್ಲ.
ಅಷ್ಟೇ, ಈ ರೂಮ್ ತುಂಬ ಏನು ಸ್ಪೇಷಿಯಸ್ ಆಗಿಲ್ಲ. ಓಕೆ, ತುಂಬ ಚೆನ್ನಾಗಿದೆ ಅಂತ ಹೇಳಲ್ಲ, ತುಂಬ ಚೆನ್ನಾಗಿಲ್ಲ ಅಂತಲೂ ಹೇಳಲ್ಲ. ಬಾತ್ರೂಮ್ ಎಲ್ಲ ನೀಟಾಗಿದೆ, ರೂಮ್ಸು ಕ್ಲೀನಾಗಿದೆ, ಸ್ಪೇಷಿಯಸ್ ಆಗಿಲ್ಲ. ಸೊ ಈಗ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಾಳೆ Kanyakumari ಬೀಚ್ ಮತ್ತು ದೇವಸ್ಥಾನ ಅದೆಲ್ಲ ನೋಡೋಕೆ ಹೋಗೋಣ, ಅದರ ವ್ಲಾಗ್ ಬರುತ್ತೆ. ಸೊ ಅದಕ್ಕೋಸ್ಕರ ಪ್ಲೀಸ್ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡು ಈ ವ್ಲಾಗನ್ನು ಇವತ್ತು ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಸಿಕ್ಕೋಣ, ಓಕೆನಾ? ನಮಸ್ಕಾರ.